ಕರ್ನಾಟಕ ವಿದ್ಯುತ್ ಶಕ್ತಿ ಮಂಡಳಿ ಪಿಂಚಣಿದಾರರ ಸಂಘದ ಇತಿಹಾಸದಲ್ಲಿ ಇದಕ್ಕೆ 37 ವರ್ಷದ ಇತಿಹಾಸ ಇದೆ. ಈ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಒಂದು ಚುನಾವಣೆ ಪ್ರಕ್ರಿಯೆ ಮೂಲಕ ಕೇಂದ್ರ ಕಾರ್ಯಕಾರಿ ಸಮಿತಿನ ಆಯ್ಕೆ ಮಾಡಿದ್ದಾರೆ. ಇದರಲ್ಲಿ ನಾವು ಸುಮಾರು ಬೆಂಗಳೂರು BBMP ಏರಿಯಾದಿಂದ 7 ಸ್ಥಾನಗಳಿಗೆ 18 ಜನ ಕಂಟೆಸ್ಟ್ ಮಾಡಿದರು. ಅದರಲ್ಲಿ ನಮ್ಮ ತಂಡದ 7 ಜನ ಆಯ್ಕೆಯಾಗಿದ್ದಾರೆ. ಒಟ್ಟು 19 ಸ್ಥಾನಗಳಿಗೆ ಎಲೆಕ್ಷನ್ ಆಗಿದೆ. ಬೇರೆ ಬೇರೆ, ಯಾಕೆಂದರೆ ಮಂಗಳೂರು ವಿದ್ಯುತ್ ಸರಬರಾಜು ಕಂಪನಿ, ಚಾಮುಂಡೇಶ್ವರಿ ಕಂಪನಿ, ಮತ್ತು ಗುಲ್ಬರ್ಗಾ ಕಂಪನಿ ಹಾಗೂ ಹುಬ್ಬಳ್ಳಿ ಕಂಪನಿ, ಅದೆಲ್ಲ ಸೇರಿ 19 ಜನರು ಕೂಡ ನಮ್ಮ ತಂಡದ ಸದಸ್ಯರು ಆಯ್ಕೆಯಾಗಿದ್ದಾರೆ. ಇದೊಂದು ಅಭೂತಪೂರ್ವವಾದ ಗೆಲುವು. ಮತ್ತು ನಮಗೆ ಬರೀ ಗೆಲುವು ಅನ್ನೋದಕ್ಕಿಂತ ಇದೊಂದು ಜವಾಬ್ದಾರಿ ಅಂತ ನಾವು ಅದನ್ನು ಅನ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ನಮ್ಮ ಸಂಘದ ಕಾರ್ಯಚಟುವಟಿಕೆಗಳು ಸ್ಥಗಿತ ಆಗಿ 19 ತಿಂಗಳಿಂದ ಇದು ಸೂಪರ್ಸೀಡ್ ಆಗಿ ಸರ್ಕಾರದ ಸಹಕಾರ ಇಲಾಖೆ ಅಧೀನದಲ್ಲಿತ್ತು. ಆ ಕಾರಣದಿಂದ ನಾವು ಬಹಳ ತುರ್ತಾಗಿ ಬೇರೆ ಬೇರೆ ಸಮಸ್ಯೆಗಳಿರೋದ್ರಿಂದ ಪಿಂಚಣಿದಾರರದ್ದು ನಾವು ಒಂದು ದೊಡ್ಡ ಅವ್ರನ್ನ ಸಹಕಾರ ಇಲಾಖೆ ಜೊತೆ ನಿರಂತರವಾಗಿ ಸಂಪರ್ಕ ಇಟ್ಕೊಂಡು 19 ತಿಂಗಳು ಸೂಪರ್ಸೀಡ್ ಮಾಡಿ ಅವರ ಜವಾಬ್ದಾರಿಯಲ್ಲಿದ್ದಂಥ ಸಂಘವನ್ನು ಈಗ ಈ ಒಂದು ಆಯ್ಕೆ ಮಾಡೋದ್ರ ಮೂಲಕ ನಮ್ಮ ಸುಬರ್ದಕ್ಕೆ ಬರ್ತಾ ಇದೆ.
ಕಳೆದ 37 ವರ್ಷಗಳಿಂದ ಈ ಸಂಘಕ್ಕೆ ಎಂದಿಗೂ ಚುನಾವಣೆ ಆಗಿರಲಿಲ್ಲ. ಕಳೆದ 3 ವರ್ಷದಿಂದ ಈ ಸಂಘದಲ್ಲಿ ಒಳ ಜಗಳಗಳಿಂದ ನಮ್ಮ ರಾಜ್ಯ ಸರ್ಕಾರ ಒಂದು ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಮಾಡಬೇಕಾಯಿತು. ಆ ಒಂದು ಕಾರಣದಿಂದ ಕಳೆದ 2 ವರ್ಷದಿಂದ ಚುನಾವಣೆ ಆಗಿರಲಿಲ್ಲ. ನಮ್ಮ ನಾಯಕರು, ನಮ್ಮ ಲೀಡರ್, ಟೀಮ್ ಲೀಡರ್ ಕುಮಾರಸ್ವಾಮಿರವ ಮತ್ತು ನಮ್ಮ ರಾಮು ಅವರಿದ್ದಾರೆ, ಇನ್ನೂ ಅನೇಕ ಹಿರಿಯರು ಸಾಹೇಬರು, ನಾವೆಲ್ಲ ಸೇರಿ ಬಹಳ ಒತ್ತಡ ತಂದು ಇವತ್ತು ಚುನಾವಣೆ ಮಾಡಿದ್ದೀವಿ. ನಾವು ಚುನಾವಣೆಯಲ್ಲಿ ಭರವಸೆ ಕೊಟ್ಟಿರೋದು, ಇಡೀ ರಾಷ್ಟ್ರದಲ್ಲಿ ಇವತ್ತು ಪಿಂಚಣಿ ಸಮಸ್ಯೆ ಇದೆ. Pension is not a charity, pension is our right, pension is a deferred payment, it is not a charity ಅಂತ ನಾವು ಹೇಳಿದ್ದೀವಿ ಗೌರ್ಮೆಂಟ್ಗೆ. ನಾವು ದುಡ್ದಿದ್ದು, ನಾವು ಯೌವನದಲ್ಲಿ ರಕ್ತ ಬೆವರು ಸುರಿಸಿ ದುಡ್ದು ಉಳಿಸಿರೋ ಹಣ ಅವರು ಪೆನ್ಷನ್ನಲ್ಲಿ ಕೊಡೋದು, ಅದೊಂದು ನಾವು ಕಾಪಾಡಬೇಕಾಗಿದೆ. ಇಡೀ ರಾಷ್ಟ್ರದಲ್ಲಿ ಪಿಂಚಣಿ ಒಂದು ಸಮಸ್ಯೆ ಆಗಿದೆ, ಅದೊಂದು ಕಾಪಾಡಬೇಕು. ಕಾಯಿಲೆ ಬರೋದು 20 ವರ್ಷ 30 ವರ್ಷದ ಹುಡುಗನಿಗೆ ಕಾಯಿಲೆ ಸಾಮಾನ್ಯವಾಗಿ ಬರೋದಿಲ್ಲ. ಕಾಯಿಲೆ ಬರೋದು 60 ವರ್ಷ ಆದಮೇಲೆ, 70 ವರ್ಷ ಆದಮೇಲೆ. ಇವತ್ತು ಒಂದು ಸಿಂಪಲ್ ಒಂದು ಟ್ರೀಟ್ಮೆಂಟ್ ತಗೋಬೇಕಾದ್ರೆ 5-10 ಲಕ್ಷ ರೂಪಾಯಿ ಬೇಕಾಗುತ್ತೆ. ನಮ್ಮ ಪಕ್ಕದ ರಾಜ್ಯಗಳಲ್ಲಿ ನಿವೃತ್ತ ನೌಕರರಿಗೆ 25 ಲಕ್ಷದವರೆಗೂ ಉಚಿತ ವೈದ್ಯಕೀಯ ಸವಲತ್ತು ಇದೆ. ಆ ಮಾದರಿಯಲ್ಲಿ ನಾವು ಮಾಡ್ತೀವಿ. ಎಲ್ಲ ಜನ ಕರ್ನಾಟಕದಿಂದ ಬಂದು ಮೂಲೆ ಮೂಲೆಯಿಂದ ನಮಗೆ ಇವತ್ತು ವಿನ್ ಮಾಡಿಸಿದ್ದಾರೆ. ಅವರ ಆಸೆಗಳೇನಿದೆ, ನಾವು ಬಹಳ ಚೆನ್ನಾಗಿ ಈ ಒಂದು ಸಂಘ ತಗೊಂಡು ಹೋಗ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.